ಮುಖ್ಯಮಂತ್ರಿ ರಾಜೀನಾಮೆ, ಸಾಯಂಕಾಲ ರಾಜ್ಯ ಸಚಿವರಿಂದ ಶಂಕುಸ್ಥಾಪನೆ.
ಹೋಗ್ಬರ್ತೀನ್ರಿ.
ಅದನ್ನೇನೇ ದಿನ ಹೇಳ್ತೀಯ, ಹೋಗ್ತೀಯ, ನೋಡ್ತೀನಿ, ಬಂದೇ ಬರ್ತೀಯ, ನಾ ಬದುಕಿದ್ದೀನಿ. ಅದ್ ಸರಿ, ಇವತ್ ಯಾರ ಮನೇಲಿ ಅಡಿಗೆ?
ಪೊಲೀಸ್ ಇನ್ಸ್ಪೆಕ್ಟರ್ ಮನೆಗೆ.
ಅಯ್ಯೋ, ನಮಗೆ ಯಾವುದ್ರಲ್ಲಿ ಬಡ್ತಿ ಸಿಗದೆ ಹೋದ್ರು ಈ ಬೇಯಿಸೋದ್ರಲ್ಲೂ ಬಡ್ತಿ ಸಿಗ್ತಿಲ್ವಲೆ. ಆ ಇವತ್ತು ಸಬ್ ಇನ್ಸ್ಪೆಕ್ಟ್ರು, ನಾಳೆ ಹೆಲ್ತ್ ಇನ್ಸ್ಪೆಕ್ಟ್ರು, ಅವರದ್ದೇ ಆಗೋಯ್ತು. ಏನೇ ನೀನ್ ಸಸ್ಯಾಹಾರ ಬಿಟ್ಟು ಮಾಂಸಾಹಾರ ಶುರು ಮಾಡಿದ್ರೆ ಹೇಗೆ? ಬೇಡಿಕೆನೂ ಜಾಸ್ತಿ ಆಗುತ್ತೆ, ಬಡ್ತಿನೂ ಸಿಗುತ್ತೆ. ಏನಂತೀಯ?
ಸಾಕು ಸಾಕು, ಈ ಜನ್ಮದಲ್ಲಿ ಇಷ್ಟೇ ಸಾಕು.
ಹ್ಮ್ ಬುಂ ಗುಂಡೂರಾಯರಿಗೆ ಬಂ ಬಂಗಾರಪ್ಪನವರಿಂದ ಬಾಂಬು. ಇದು ಗೊತ್ತಿರೋದೇ ಮಾಮೂಲೆ ಮಾಮೂಲೆ. ಮಾಜಿ ಸಚಿವರಿಂದ ಚಿತ್ರನಟಿಗೆ ಎಸ್ಟೇಟ್ ಕೊಡುಗೆ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಜನ ಮೈ ಮರೆತ್ರೆ ಚೇಟೆ ಬರೆದು ಕೊಟ್ಟು ಬಿಡ್ತಾರೆ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಮಸ್ಕಾರ.
ಸಾಕು ಸಾಕು, ಒಂದ್ ಸಾಕು. ಏನು?
ನಾನು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಧರ್ಮಕರ್ತ.
ಹಾ ಹಾ
ಗುಡಿ ಚಿಕ್ಕದಾಗಿರೋದ್ರಿಂದ ಗರ್ಭಗುಡಿ ದೊಡ್ಡದ್ ಮಾಡಿಸ್ಬೇಕು ಅಂತ ಚಂದಾ ವಸೂಲಿಗೆ ಬಂದಿದೀವಿ. ಏನೋ ನಿಮ್ ಕೈಲಾದಷ್ಟು. ಏನ್ ಮುಖ ನೋಡ್ತಿರೋ, ರಸೀದಿ ಕೊಡ್ರೋ ಕೊಡ್ರೋ.
ಹ್ಮ್ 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 ಬಂದೆ ಬಂದೆ ಬಂದೆ.
ಹಾ, ಕೊಡ್ತೀನಿ ತಗೊಳ್ಳಿ ಸ್ವಾಮಿ.
ಅಷ್ಟ್ ಸುಲಭವಾಗಿ ಕೊಡಕ್ಕಾಗತ್ತಾ? ಏನ್ ಸ್ವಾಮಿ, ಡೊನೇಷನ್ನು ಆ ಕಲೆಕ್ಷನ್ನು ಈ ಕಲೆಕ್ಷನ್ನು ಅಂತ ಹಣ ತಗೊಂಡು ಹೋಗ್ಬಿಡ್ತೀರಿ. ನಾವ್ ಹೆಂಡತಿ ಮಕ್ಕಳ ಸಮೇತ ದೇವರ ದರ್ಶನಕ್ಕೆ ಬಂದು ಕ್ಯೂ ನಿಂತ್ಕೊಂಡ್ರೆ ನಾವು ನಿಂತಿರೋದೇ, ನೀವ್ ಆ ಕಪ್ಪಣ ತಗೊಂಡು ಕಳ್ಳದಾರಿಲಿ ಕರ್ಕೊಂಡು ಹೋಗಿ ಆ ನಿಮ್ ಸ್ಪೆಷಲ್ ಭಕ್ತರಿಗೆ ದರ್ಶನ ಮಾಡಿಸಿ ಕಳಿಸ್ಬಿಡ್ತೀರಿ ಅಲ್ರಿ? ದೇವ್ರನ್ನ ತೋರ್ಸೋ ನೀವೇ ನಮಗ್ ದೆವ್ವ ಕಂಡ ಕಂಡ್ರೆ ಇನ್ ನೀವು ತೋರ್ಸೋ ದೇವ್ರು ನಮಗ್ ಹ್ಯಾಕ್ ಕಾಣ್ತಾನ್ರಿ? ತನ್ರಿ ನಡ್ರಸ್ತಲ್ಲಿ ಇಡ್ರಿ ನಿಮ್ ದೇವ್ರನ್ನ. ಮಳೆ ಬಂದ್ರೆ ಜ್ವರ ಬರಲ್ಲ, ಬಿಸ್ಲಿಗೆ ಕರಗಲ್ಲ, ನಾವು ಸೇವೆ ಮಾಡ್ಕೊಂಡು ಹೋಗ್ತೀವಿ.
ಯಾವ ಮುಚ್ಚ ಬಾಯಿನ, ಯಾರಂತ ತಿಳ್ಕೊಂಡಿದ್ಯಾ?
ಹಾ, ಇವರೇನೋ ಅಯ್ಯಪ್ಪ ಸ್ವಾಮಿಗಳು?
ಈ ಕ್ಷೇತ್ರದ ಎಂ ಎಲ್.
ಏನಪ್ಪಾ ನಿಮ್ ಎಂ ಎಲ್ ಎಗೆ ಓಟ್ ಕೇಳಕ್ ಬರ್ತಾರೆ, ಗೆದ್ದ ನೋಟ್ ಕೇಳಕ್ ಬರ್ತಾರೆ, ಇವೆರಡೇನ ಕೆಲ್ಸ?
ಈ ವಿಷಯ ನಮ್ ಕಡೆ ಗೊತ್ತಾರೆ ಕೈಗಾಲ್ ಕಿತ್ತೆಸ್ಬಿಡ್ದೆ, ಹುಷಾರ್.
ಅಷ್ಟೇ ಅಷ್ಟೇ, ದೇಶದ ಬಡತನ ಕಿತ್ತೆಸೆಕ್ ಆಗದೆ ಹೋದ್ರು ಇವೆಲ್ಲ ಕಿತ್ತೆಸಿತೀರಿ ಅಲ್ಲ?
ಏ ಏನಂದೆ?
ಅಮ್ಮ, ಅಮ್ಮ, ಏನಮ್ಮ?
ನೋ ನೋ ನೋ, ನಾನ್ ಸುಮ್ನೆ ಬಿಡೋದಿಲ್ಲ. I am not going to leave this. Magistrate court ಹೋಗ್ತೀನಿ, ಅಲ್ಲಿ ನ್ಯಾಯ ಸಿಗದೆ ಹೋದ್ರೆ ಹೈಕೋರ್ಟ್ ಹೋಗ್ತೀನಿ, ಅಲ್ಲೂ ಇಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಹೋಗ್ತೀನಿ, ಅಲ್ಲೂ ಸಿಗದೆ ಹೋದ್ರೆ ಮೇಲೊಂದು ಕೋರ್ಟ್ ಇದೆ ರೀ, ಅಲ್ಲಿಗೆ ಎಲ್ಲಾರು ಒಂದಲ್ಲ ಒಂದಿನ ಬರ್ಲೇಬೇಕು.
ರೇ ಒಂದ್ ನಿಮಿಷ.
ಏನ್ ಒಂದ್ ನಿಮಿಷ ರೀ, ಅವ್ರು ಒದ್ದಿರೋ ವಧೆಗೆ ನಾನು ಒಂದ್ ವರ್ಷ ಸುಧಾರಿಸ್ಕೋಬೇಕು. ಒನ್ ಇಯರ್ ಐತೆ. ಕಾಕಿ ಬಟ್ಟೆಗೆ ಗಂಜಿ ಹಾಕಿ ಇಸ್ತ್ರಿ ಮಾಡಿಸಿ ಹಾಕೊಂಡ್ಬಿಟ್ಟು ಮಾತ್ರಕ್ಕೆ ಬಡವರು ಒಂದು ತಿರುಬೋಗಿಗಳು ಅಂತ ತಿಳ್ಕೊಂಡಿದ್ದೀರೇನ್ರಿ? ಯಾವನೋ ತೋಲಾಂಡಿ ಕಂಪ್ಲೇಂಟ್ ಕೊಟ್ಟ ಅಂತ ನನ್ನ ಹುಚ್ಚರಾಯಿ ಹಿಡ್ಕೊಂಬಂದ ಹಿಡ್ಕೊಂಬಂದಿದ್ದೀರಲ್ಲ, is it right mister? ಬನ್ನಿ ಇಲ್ಲಿ, ಕಮ್ಮಿಯ ಮಿಸ್ಟರ್ ಪಿ ಕೆ ಶರ್ಮಾ, ಸರಿಯೇನ್ರಿ ಇದು? ನಾನು ಯಾರು ಗೊತ್ತೇನ್ರಿ? You know who I am Gundu Rao.
ಅಂದ್ರೆ ಮಾಜಿ ಮುಖ್ಯಮಂತ್ರಿ ಗುಂಡೂರಾವಲ್ಲ, ಗುಡಿಮಂಡೆ ಗುಂಡೂರಾಯ. ಬ್ರಿಟಿಷ್ನವ್ರ ಕಾಲದಲ್ಲಿ ಎಂ ಎ ಡಿಗ್ರಿ ಮಾಡ್ದೋನ್ರಿ. ನೀನ್ ಹಾಕು ಫ್ಯಾನು, ಕೊಡಿ ಕಮಿಷನರ್ ಫೋನು.
ಇದಕ್ಕೆಲ್ಲ ಯಾಕ್ರಿ ಕಮಿಷನರು?
ಕಮಿಷನರ್ ಬೇಕೇ ಬೇಕ್ರಿ. ಈ ಕೇಸ್ನಲ್ಲಿ ಯಾರ್ಯಾರು ಎಷ್ಟೆಷ್ಟು ಕಮಿಷನ್ ತಗೊಂಡಿದ್ದಾರೆ ಅಂತ ನನಗೆ ಗೊತ್ತಾಗಬೇಕು. ಆಗ್ಲೇ ನನ್ನ ನ್ಯಾಯಕ್ಕೆ ಬರೋದು ಎಮೋಷನ್. ಯಾವನೋ ಎಂ ಎಲ್ ಎ ಹೇಳ್ದ ಅಂತ ಅವನ್ ತಾಳಕ್ ಕುಣಿತೀರಾ ನೀವು? ಕಾನೂನು ಶ್ರೀಮಂತರ ಸೊತ್ತಲ್ರಿ. ಪ್ರಜೆಗಳು ಕೊಡೋ ತೆರಿಗೆ ಹಣದಿಂದ ನೀವು ಸಂಬಳ ತಗೋತಿರೋದು, ನಿಮ್ ಸಂಸಾರ ಸಾಕ್ತಿರೋದು ಗೊತ್ತಾ mister Varma?
I am not Varma, I am Sharma.
ಆ ನಿಮ್ ಮರ್ಮಾನೇ ಅರ್ಥವಾಗ್ತಿಲ್ಲ ರೀ. ನೋಡ್ರಿ ಶರ್ಟು, ನನ್ನ ಹೆಂಡತಿ ಬೆವರು ಸುರಿಸಿ ಕಷ್ಟಪಟ್ಟು ನನಗೆ ಹೊಲ್ಸ್ಕೊಟ್ರೋ ಶರ್ಟು ನೋಡಿ ಹೇಗೆ ಹರದಂದರ್ವಾಗಿದೆ. Look at this blood. ನೋಡ್ರಿ ರಕ್ತನ. ಇದ್ರ ಒಂದೊಂದು ತೊಟ್ಟಿನ ಬೆಲೆ ಏನು ಅಂತ ಗೊತ್ತಾ ನಿಮಗೆ? ಇವತ್ತು ನಾನು ಈ ಬ್ಲಡ್ ನ ಬ್ಲಡ್ ಬ್ಯಾಂಕ್ ಅಲ್ಲಿ ಇಟ್ಟಿದ್ದಿದ್ರೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ತಾ ಇದ್ದೆ ಗೊತ್ತಾ? According to Indian Penal Code ನೂರ ಅರವತ್ತೈದು ಸೆಕ್ಷನ್ ಪ್ರಕಾರ ನೀ ಹಾಕು ಫ್ಯಾನು, ಕೊಡ್ರಿ ಫೋನು.
ನಿಮ್ಮನ್ನ ಸುಮ್ನೆ ವಿಚಾರಣೆ ಮಾಡ್ಬೇಕು ಅಂತ ಕರ್ಕೊಂಡ್ ಬಂದಿದ್ದು.
ಕರ್ಕೊಂಬಂದ್ರಿ ಸರಿ, ಜಗಳ ಆಡ್ದವ್ರು ಇಬ್ರು, ಅವರೆಲ್ಲಿ?
ಅವ್ರ ಎಂ ಎಲ್ ಎ ಅಂತ ಗೊತ್ತಿಲ್ವಾ?
You are not M L A servant, you are a public servant. ಅವ್ರನ್ನ ಎಂ ಎಲ್ ಎ ಮಾಡಿದವ್ರು ನಾವು ಪಬ್ಲಿಕ್. ನೀ ಹಾಕೋ ಫ್ಯಾನು, ಕೊಡ್ರಿ ಫೋನು.
ಇಷ್ಟಕ್ಕೂ ನೀವ್ಯಾರು ಅಂತ ಹೇಳಿಲ್ವಲ್ಲ?
ನಾನಾ? ಅಲ್ಲಿ ನೋಡಿ, ಅವ್ರು ಯಾರು ಅಂತ ಗೊತ್ತಾ? ಮಹಾತ್ಮ ಗಾಂಧೀಜಿ. ಆ ಪುಣ್ಯಾತ್ಮ ಗಳಿಸ್ಕೊಟ್ಟಿರೋ ಸ್ವತಂತ್ರ ಭಾರತದಲ್ಲಿ ಕಾಯ್ದೆ ಕಾನೂನು ಕಾಪಾಡ್ತಿರೋ ಗೌರವಸ್ಥ ಪ್ರಜೆ, a lawful citizen, not a M L A, not a M L C, not a M P, not a minister, not a B D A chairman. ಹಾಕೋ ನೀ ಫ್ಯಾನು, ಕೊಡ್ರಿ ಫೋನ್.
ನನ್ ಮಾತು ಸ್ವಲ್ಪ ಕೇಳಿ. ಚಂದ ಕೇಳಿದ್ರೆ ಇದ್ರ ಕೊಡಿ, ಇದ್ರ ಇಲ್ಲ ಅಂತ ಹೇಳಿ. ಅದಕ್ಕೆ ಎಂ ಎಲ್ ಎ ಮೇಲೆ ಯಾಕ್ರಿ ಕೈ ಮಾಡಿದ್ದು?
ನಾನಾ ಕೈ ಮಾಡ್ದೆ? ಹೊರದಿರೋ ನನ್ ಬಟ್ಟೆ, ಸುರಿತಿರೋ ನನ್ ರಕ್ತ. ಏನ್ರಿ ಕರ್ಸ್ರಿ ಅವನ್ನ? ಹಾಕಿರೋ ಬಟ್ಟೆ ಇಸ್ತ್ರಿ ಹೋಗ್ದಾಗೆ ದಿಮ್ರಂಗ ಅಂತ ಕೂತಿದ್ದಾನಲ್ಲ ಎಂ ಎಲ್ ಎ, ಅವನ್ ಕರ್ಸಿ ವಿಚಾರ ಮಾಡಿ.
ರೀ, ಏನು ಅಂದ್ರೆ
ಏನೇ ಇಲ್ಲಿಗೆ ಬಂದ್ಬಿಟ್ಟೆ? ಪೊಲೀಸ್ ನಿನ್ನೂ ಹಿಡ್ಕೊಂಡ್ ಬಂದ್ಬಿಟ್ರು.
ಶಾರದಮ್ಮನವರೇ, ಇವರೇನಾ ನಿಮ್ಮ ಯಜಮಾನ್ರು?
ಇವ್ರು ನಿಂಗೆ ಗೊತ್ತೇನೆ?
ಗೊತ್ತೇನು, ನಮ್ಮ ಮನೇಲಿ ವಿಶೇಷ ಕಾರ್ಯಗಳಾದ್ರೆ ಇವರೇ ಬಂದು ಅಡಿಗೆ ಮಾಡೋದು. ಶಾರದಮ್ಮನವರೇ, ಕರ್ಕೊಂಡು ಹೋಗಿ.
ನೀವು ನಡೀರಿ.
ನೀ ಬಂದ್ಬಿಡು, ನಾ ಜೀಪಲ್ಲಿ ಕೂತಿರ್ತೀನಿ.
ಜೀಪು
ಮತ್ತೆ ಏನು ಅಪರಾಧ ಮಾಡದೇ ಇದ್ದಾಗ ನನ್ನ ಜೀಪಲ್ಲಿ ಕರ್ಕೊಂಬಂದ್ರಿ, ಈಗ ನಿರಪರಾಧಿ ಅಂತ ಗೊತ್ತಾದ್ಮೇಲೂ ನಡ್ಕೊಂಡು ಹೋಗ್ಲಾ? ಏ ಡ್ರೈವರ್, ಜೀಪ್ ತೆಗೆ ಬಾ. ಹ್ಮ್ ಹ್ಮ್.
ಸರ್, ನಮ್ಮ ಯಜಮಾನ್ರು ನಿಮ್ಮ ಹತ್ರ ತಪ್ಪಾಗಿ ನಡ್ಕೊಂಡಿದ್ರೆ ನನಗೋಸ್ಕರ ಕ್ಷಮಿಸ್ಬಿಡಿ.
ಪರವಾಗಿಲ್ಲಮ್ಮ, ಇನ್ಮೇಲಾದ್ರೂ ಅವ್ರ ಬೈಕ್ ಬೀಗ ಹಾಕಿ, ಇಲ್ಲ ಕೂಡ ಹಾಕಿ. ಒನ್ not five ಸ್ವಲ್ಪ ಫ್ಯಾನ್ ಹಾಕಪ್ಪ.
ಹಾ, ಇಲ್ಲೇ ನಿಲ್ಸಪ್ಪ.
ಎಷ್ಟಾಯ್ತಪ್ಪ?
ಲೇ, ನಾ ಕೊಡ್ತೀನಿ ನಡಿಯೋ. ತಗೋಪ್ಪ.
ಯಾಕೋ ನಿಂತ್ಕೊಂಡ್ಬಿಟ್ಟೆ?
ಭಾವ, ಅವಳು ಮೈಥಿಲಿ ಅಲ್ವಾ?
ಹೌದು,
ಎಷ್ಟು ಉದ್ದ ಬೆಳೆದ್ಬಿಟ್ಟಿದ್ದಾಳೆ.
ಅದ್ರ ಯೋಚನೆ ಅವ್ರ ಅಪ್ಪ ಮಾಡ್ಬೇಕು, ನೀನ್ ಯಾಕೆ ತಲೆ ಕೆಡಿಸ್ಕೋತೀಯ? ನಡಿ ನಡಿ.
ಬಾರೋ ರವಿ, ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಮಾಡಿದ್ಯಂತೆ. ಅಮ್ಮ ಹೇಗಿದ್ದಾರೆ? ಅವ್ರ ಕೈ ನೋವು ಹೇಗಿದೆ? ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತಿದ್ರಲ್ಲ, ಹೋಗ್ ಬಂದ್ರಾ? ಪಕ್ಕದ ಮನೆ ಕೋಕಿಲ ಹೆರಿಗೆ ಬಂದಿದ್ದಾಳೆ ಅಂತ ಬರ್ದಿದ್ದೆ, ಮಗು ಆಯ್ತಾ? ಏನ್ ಮಗು, ಏನ್ ಹೆಸರಿಟ್ರು?
ಹೆಸರಾ ಬಸ್ ಸಾರು. ಬಂದವಲ್ಲ ಒಳಗ್ ಕರ್ಕೊಂಡು ಹೋಗೋದ್ ಬಿಟ್ಟು ಅದೇನಾಯ್ತು ಇದೇನಾಯ್ತು, ಹಾಲಪ್ಪನ ಹಸು ಕರು ಹಾಕ್ತಾ, ಕೊಟ್ಟೂರಪ್ಪನ ಕೋಳಿ ಮೊಟ್ಟೆ ಇಡ್ತಾ ಅಂತ ಕಣಿ ಕೇಳ್ತಾ ನಿಂತ್ಕೊಂಡ್ಬಿಟ್ಲು. ನಡಿಯ ಒಳಗೆ.
ಮದುವೆ ಆಗಿ ಮೂರು ವರ್ಷ ಆದ್ರೂ ನೀನ್ ಸ್ವಲ್ಪನೂ ಬದಲಾಯಿಸಲಿಲ್ಲ ಅಕ್ಕ. ಅದೇ ಮಾತು, ಅದೇ ಕತೆ. ಗಂಡ ಅಂದ್ರೆ ಅಷ್ಟೇ ಭಯ.
ಅದೇ ಗಂಡ ಅಲ್ವೇನಯ್ಯ? ಬನ್ನಿ ಬನ್ನಿ ಬರ.
ಶಾಂತಮ್ಮನವರೇ, ಬರೋ ಶುಕ್ರವಾರ ವರಲಕ್ಷ್ಮಿ ಪೂಜೆ ಇಟ್ಕೊಂಡಿದೀವಿ ಅಂತ ನಮ್ಮಮ್ಮ ರವಿ ಹತ್ರ ಹೇಳ್ ಕಳ್ಸಿದ್ದಾರೆ. ನೀವೆಲ್ಲ ಖಂಡಿತ ಬರ್ಬೇಕಂತೆ. ಆದ್ರಿಂದ ಅಡಿಗೆ ಕೆಲಸ ಎಲ್ಲ ನೀವೇ ನೋಡ್ಕೋಬೇಕು.
ಹ್ಮ್
ಎಷ್ಟಾಗುತ್ತೆ ಹೇಳಿ?
ನಿಮ್ಮನೆ ಅಡಿಗೆ ಕೆಲ್ಸಕ್ಕೆ ನಾನು ಕೂಲಿ ಕೇಳ್ತೀನೇನಮ್ಮ?
ಅಯ್ಯಯ್ಯೋ, ತಪ್ಪಾಗಿ ತಿಳ್ಕೊಬೇಡಿ. ಆ ದಿನದ ಪೂಜೆ ಖರ್ಚಿಗೆ ಒಂದಿಪ್ಪತ್ತು ಜನದ ಊಟಕ್ಕೆ ಎಷ್ಟಾಗಬಹುದು ಅಂತ ಕೇಳಿದೆ ಅಷ್ಟೇ. ಮೈಥಿಲಿ ಹತ್ರ ಆಮೇಲೆ ಲಿಸ್ಟ್ ಹಾಕಿ ಕಳಿಸಿ. ಶಾರದಮ್ಮನವರೇ, ಮುತ್ತೈದೆ ಕೊಡೋ ಸೀರೆನಾ ನಮ್ಮಮ್ಮ ನಿಮ್ಗೆ ಕೊಡ್ತಾರಂತೆ. ನಾನಿನ್ ಬರ್ಲಾ?
ಅಕ್ಕ, ಸ್ವಲ್ಪ ಕಾಫಿ ಕುಡ್ಕೊಂಡೋಗಿ.
ಪರವಾಗಿಲ್ಲಮ್ಮ, ಅವ್ರು ಬರೋ ಹೊತ್ತಾಯ್ತು, ನಾನಿನ್ ಬರ್ತೀನಿ.
ಹ್ಮ್. ಅಮ್ಮ, ಯಾಕಮ್ಮ ಒಂಥರ ಇದೆಯಾ? ಏನೂ ಇಲ್ಲಮ್ಮ, ನೀನ್ ಆಗ ಕೇಳ್ತಿರ್ತೀಯಲ್ಲ ಅಪ್ಪನಿಂದ ನನ್ಗೇನ್ ಪ್ರಯೋಜನ ಅಂತ. ಮುತ್ತೈದೆ ಕೊಡೋ ಸೀರೆನ ಶಾಂತನ್ ತಾಯಿ ನನಗೆ ಕೊಡ್ತಾರಂತೆ. ಆ ಮುತ್ತೈದೆ ಭಾಗ್ಯನ ನಿನ್ ತಂದೆನೇ ಅಲ್ವೇನಮ್ಮ ನನಗೆ ಕೊಟ್ಟಿರೋದು. ಅವರಿಂದ ನನಗೆ ಅಷ್ಟೇ ಸಾಕಮ್ಮ, ಅಷ್ಟೇ ಸಾಕು. ಏನೋ ನಿನ್ ತಾಯಿ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯ್ತು. ನೀನ್ ಬಿ ಕಾಮ್ನ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡಿದ್ದು ನನ್ಗೆ ತುಂಬಾ ಸಂತೋಷ ಆಯ್ತು.
ಎಲ್ಲ ನಿಮ್ಮಂತ ಹಿರಿಯರ ಆಶೀರ್ವಾದಮ್ಮ.
ನಿನ್ ವಯಸ್ಸೇ ನಮ್ಮ ಮೂರ್ತಿದು, ಆದ್ರೇನ್ ಪ್ರಯೋಜನ? ನಾನ್ ಕೇಳ್ಕೊಂಡ್ ಬಂದಿದ್ದಿಷ್ಟೇ.
ನಾನ್ ಬರ್ತೀನಮ್ಮ.